ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಆದಂತಹ ಅರುಣ್ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್, ಏನಿದು ವಿನಯ್ ಸಾವು? ಒಂದು ಕಡೆ ಎಫ್ ಐ ಆರ್ ಅಲ್ಲಿ ಮಂತ ಅವರು ನೀಟಾಗಿ ಬರ್ದಿದ್ದಾರೆ, ಅವರ ಸೂಸೈಡ್ ನೋಟಲ್ಲಿ ಬರ್ದಿದ್ದಾರೆ, ಅವರ ಸಹೋದರ ಕೊಟ್ಟಿರೋ ಕಂಪ್ಲೇಂಟ್ ಲೆಟರ್ ಅಲ್ಲೂ ಬರ್ದಿದ್ದಾರೆ, ನನ್ನ ಸಾವಿಗೆ ತೆನ್ನೀರ್ ಮಹಿನಾ ಹಾಗೆ ಎಂ ಎಲ್ ಎಗಳಾದ ಪೊನ್ನಣ್ಣ ಮತ್ತೆ ಮಂತರ್ಗೌಡ ಕಾರಣ ಅಂತ. ಅದೇ ಎಫ್ ಐ ಆರ್ ಅಲ್ಲಿ ಅವರ ಹೆಸರು ಸೇರಿಸಿಲ್ಲ. ಏನಿದು ಪೊಲೀಸರ ಕರ್ಮಕಾಂಡ ಅಂತ?
ಖಂಡಿತ ಶಿಲ್ಪ, ಏನು ಬಿಜೆಪಿಯ ಕಾರ್ಯಕರ್ತರಾದಂಥ ವಿನಯ್ ಏನು ಸೂಸೈಡನ್ನ ಮಾಡ್ಕೊಂಡಿರುವಂಥದ್ದು, ಇವತ್ತು ಬೆಳಿಗ್ಗೆ ಮನೆಯಲ್ಲಿ ಸೂಸೈಡನ್ನ ಮಾಡ್ಕೊಂಡಿರುವಂಥದ್ದು, ನಾಗವಾರ ಬಳಿ ಇರುವಂಥ ಮನೆಯಲ್ಲಿ. ಆದರೆ ಅವರ ವಿರುದ್ಧ ಏನು ಫೆಬ್ರವರಿಯಲ್ಲಿ ಒಂದು ಮಡಿಕೇರಿ ಟೌನ್ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ಸಹ ದಾಖಲಾಗಿರುತ್ತೆ. ಅಂದ್ರೆ ಎಂ ಎಲ್ ಎಗೆ ಒಂದು ತೇಜೋವಧೆ ಮಾಡಿದಂಥ ಆರೋಪದಲ್ಲಿ ಅವರ ವಿರುದ್ಧ ಎಫ್ ಐ ಆರ್ ಅನ್ನು ದಾಖಲಾಗುತ್ತೆ. ಆನಂತರ ಅವರು ಪೊಲೀಸರು ಅರೆಸ್ಟ್ ಮಾಡ್ತಾರೆ, ನಂತರ ಜಾಮೀನು ಸಹ ತೆಗೆದು ತೆಗೆದುಕೊಂಡು ಬಂದು ಹೊರಗಡೆ ಬಂದಿರ್ತಾರೆ. ನಂತರ ಆ ಒಂದು ಪ್ರಕರಣ ಎಫ್ ಐ ಆರ್ ಸಹ ಒಂದು ಹೈಕೋರ್ಟಲ್ಲಿ ತಡೆಯಾಜ್ಞೆ ಸಹ ಬಂದಿರುತ್ತೆ. ಆದರೂ ಸಹ ಒಂದು ಪೊಲೀಸರು ಎಂ ಎಲ್ ಎ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಮನೆಗೆ ಹೋಗಿ ಪದೇ ಪದೇ ಕಿರುಕುಳವನ್ನು ಕೊಡುವಂಥದ್ದು, ಮತ್ತೆ ಬೆಂಗಳೂರಿನಲ್ಲಿ ಇದ್ದಂಥ ಸಂದರ್ಭದಲ್ಲೂ ವಿನಯ್ ಅವರಿಗೆ ಕರೆ ಮಾಡಿ ಪೊಲೀಸವರು ನೀವು ವಿಚಾರಣೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಠಾಣೆಗೆ ಕರೆಸ್ಕೊಂಡಿರುವಂಥದ್ದು, ಮತ್ತೆ ಮಡಿಕೇರಿ ಟೌನ್ ಪೊಲೀಸರು ಸಹ ಬೆಂಗಳೂರಿನ ಮನೆಗೆ ಬಂದು ಸರ್ಚ್ ಮಾಡುವ ರೀತಿಯಲ್ಲಿ ಅವರಿಗೆ ಕಿರುಕುಳ ಕೊಟ್ಟಿದ್ದಾರೆ. ಸೊ ಎಲ್ಲ ಮಾಹಿತಿಗಳನ್ನ ಆಧರಿಸಿ ಅಂದ್ರೆ ಇಟ್ಕೊಂಡು ನನಗೆ ಸಹ ಬಹಳಷ್ಟು ಕಿರುಕುಳವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಅವರು ಡೆತ್ ನೋಟ್ ಅಲ್ಲಿ ಮೆನ್ಷನ್ ಅನ್ನ ಮಾಡಿಬಿಟ್ಟು ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು ಶಿಲ್ಪ. ಜೊತೆಗೆ ಏನಂದ್ರೆ ಅವರ ಸಹೋದರ ಜೀವನ್ ಅಂತ ಹೇಳ್ಬಿಟ್ಟು ಏನು ಅವರು ಅವರು ಸಹ ಇವತ್ತು ಒಂದು ಎಣ್ಣೂರು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಅವರ ಸಹೋದರ ಏನಿಗೆ ಸಾವಿಗೆ ಯಾರೆಲ್ಲ ಕಾರಣರಾಗಿದ್ದಾರೆ ಮೂರು ಜನರ ಹೆಸರನ್ನು ಮೆನ್ಷನ್ ಅನ್ನ ಮಾಡಿ ದೂರಿನಲ್ಲಿ ಕೊಟ್ಟಿರುವಂಥದ್ದು. ಆದ್ರೆ ದೂರಿನಲ್ಲಿ ಕೇವಲ ಮೂರು ಜನ ಹೆಸರು ಕೊಟ್ಟಿದ್ದಾರೆ. ಯಾರೋ ಮಂತರ್ಗೌಡ ಇರ್ಬೋದು, ಮತ್ತೆ ಎಸ್ ಪೊಣ್ಣ ಇರ್ಬೋದು, ಪೊನ್ನಣ್ಣ ಇರ್ಬೋದು, ಮತ್ತೆ ತೆಹಿರಾ ಮಹಿನಾ ಅಂತ ಇದ್ದಾರೆ. ಸೊ ಅವರು ಹೆಸರನ್ನ ಮೂರು ಹೆಸರುಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿನ ಬೆಂಗಳೂರಿನ ಪೊಲೀಸರು, ಎಣ್ಣೂರು ಪೊಲೀಸರು ಕೇವಲ ಯಾರು ಕಾಂಗ್ರೆಸ್ನ ಮುಖಂಡ ಯಾರಿದ್ದಾರೆ ತೆನ್ನೀರ್ ಮಹಿಮಾ, ಸೊ ಅವರನ್ನ ಮಾತ್ರ ಈ ಪ್ರಕರಣದಲ್ಲಿ ತೋರಿಸಿ ಮತ್ತೆ ಇತರರು ಅಂತ ಮತ್ತ ಆ್ಯಡ್ ಮಾಡಿದ್ದಾರೆ. ಆದ್ರೆ ಯಾಕೆ ಈ ರೀತಿ ಪೊಲೀಸರು ಮಾಡಿದ್ದಾರೆ ಅನ್ನೋದು ಇನ್ನಷ್ಟು ತಿಳಿದಬೇಕಾಗಿರುವಂಥ ಶಿಲ್ಪ. ಜೊತೆಗೆ ಏನಂದ್ರೆ ಅವರ ಪರ ಏನು ಅವ್ರ ಸಹೋದರರು ಸಹ ಕೇಳ್ತಾ ಇರುವಂಥದ್ದು, ನಾವು ಕೊಟ್ಟಂತ ದೂರು ಏನು ಮೂರು ಜನರ ಹೆಸರನ್ನ ಮೆನ್ಷನ್ ಮಾಡಿದ್ವಿ, ಆದ್ರೆ ನೀವು ಕೇವಲ ಒಬ್ಬರ ಹೆಸರನ್ನು ಮಾತ್ರ ಏನು ಮೆನ್ಷನ್ ಅನ್ನ ಮಾಡಿ ಎಫ್ ಐ ಆರ್ ಅನ್ನ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಇಲ್ಲಿಂದ ಏನು ಮೃತದೇಹವನ್ನು ಸಹ ತೆಗೆದುಕೊಂಡು ಹೋಗಲ್ಲ ಅಂತ ಹೇಳ್ಬಿಟ್ಟು ಪೊಲೀಸರ ಜೊತೆ ವಾಗ್ವಾದ ಮಾಡ್ತಾ ಇರುವಂಥದ್ದು ಶಿಲ್ಪ. ಇಲ್ಲಿ ಅಂಬೇಡ್ಕರ್ ಕಾಲೇಜು ಮೆಡಿಕಲ್ ಕಾಲೇಜಲ್ಲಿ ಅವರ ಸಹೋದರ ಮರಣೋತ್ತರ ಪರೀಕ್ಷೆ ಸಹ ನಡಿನ ಇನ್ನೂ ಸಹ ನಡೀಬೇಕಾಗಿದೆ. ಆದ್ರೆ ಪೊಲೀಸರು ನಾವು ಎಫ್ ಐ ಆರ್ ದಾಖಲು ಮಾಡೋ ತನಕ ಏನು ಇಬ್ಬರ ಹೆಸರುಗಳನ್ನ ಪೊಲೀಸರು ಆಡ್ ಮಾಡೋ ತನಕ ನಾವು ಇಲ್ಲಿಂದ ಮೃತದೇಹವನ್ನು ನಾವು ತೆಗೆದುಕೊಂಡು ಹೋಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರುವಂಥದ್ದು.
Okay,
ಹಾಗಾಗಿ ಇವತ್ತು ಏನು ಈ ಒಂದು ಘಟನೆ ನಡೆದಿತ್ತು. ಜೊತೆಗೆ ಈಗಾಗಲೇ ಇಲ್ಲಿಗೆ ಬಂದು ಅಶೋಕ್ ಅವರು ಸಹ ಒಂದು ಭೇಟಿಯನ್ನ ಕೊಟ್ಟು ಮತ್ತೆ ಎಫ್ ಐ ಆರ್ ಅಲ್ಲಿ ನಾವು ಏನು ದೂರಲ್ಲಿ ಏನು ಕೊಟ್ಟಿದ್ದೀವಿ ಅದೆಲ್ಲ ಎಫ್ ಐ ಆರ್ ಅಲ್ಲಿ ಮೆನ್ಷನ್ ಮಾಡಬೇಕು ಅಂತ ಸಹ ಆಗ್ರಹ ಮಾಡಿದ್ರು. ಆದ್ರೆ ಕೇವಲ ಪೊಲೀಸರು ಒಂದು ಹೆಸರನ್ನ ಮಾತ್ರ ಎಫ್ ಐ ಆರ್ ಅಲ್ಲಿ ಮೆನ್ಷನ್ ಮಾಡಿರುವಂಥದ್ದು Shilpa.
yes, thank you Arun ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅಲ್ಲ, ಒಂದು ಕಡೆ ಪೊಲೀಸರ ಕರ್ಮಕಾಂಡ, ಇನ್ನೊಂದು ಕಡೆ ಎಂ ಎಲ್ ಎಗಳ ಕರ್ಮಕಾಂಡ. ಅಲ್ಲರಿ, ನಿಮಗೆ ವೋಟ್ ಹಾಕೋದು, ನಿಮ್ಮನ್ನ ಗೆಲ್ಸೋದು ಎಲ್ಲಿ ಕೆಲಸ ಮಾಡಿ ಕ್ಷೇತ್ರದಲ್ಲಿ ಅಂತ, ನೀವು ದುಡ್ಡು ಮಾಡ್ಕೊಳ್ಳಿ ಅಂತ ಅಲ್ಲ. ರೀ ಮಂತರ್ಗೌಡ ಅವರೇ, ನಿಮ್ಮ ಕ್ಷೇತ್ರದಲ್ಲೇ ಸತ್ತೋಗಿರೋದು, ನೀವು ಟಾರ್ಚರ್ ಕೊಟ್ಟೆ ಸಾಯಿಸಿರೋದು, ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿರೋ ಅಂತ ನೀಟಾಗಿದೆ ಜೀವನ್ ಅವರು ಬರ್ದಿರೋ ಕಂಪ್ಲೇಂಟ್ ಕಾಪಿಲಿ.
ಇಷ್ಟೆಲ್ಲಾ ಇದ್ರು ಪೊಲೀಸರು ಎಫ್ ಐ ಆರ್ ಹಾಕಿದ್ದು ಮಾತ್ರ ಯಾರೋ ಒಬ್ರ ಮೇಲೆ ಅಂದ್ರೆ ಅನ್ಯಾಯವಾಗಿ ಒಂದು ಜೀವ ಹೋಗಿದೆ ಅಂತಂದ್ರೆ ನೀವು ಬರೀ ದುಡ್ಡಲ್ಲಿ ಆಟ ಆಡ್ತಾ ಕೂತಿರ್ತೀರಾ? ಏನ್ ನಿಮ್ಗೆ ಎಷ್ಟ್ ಕೊಟ್ಟಿರ್ತಾರೆ ಈ ಎಮ್ ಎಲ್ ಎಗಳೆಲ್ಲ? ನೀವೆಲ್ಲ ಎಮ್ ಎಲ್ ಎಗಳ ಚೇಲಗಳ ನೀವು? ಅವ್ರು ಹೇಳಿದ್ದೆ ಆಟ, ಅವ್ರು ಬಿಡಿ, ಕೂರ್ಗಲ್ಲಿ ಇವರೇ ಪವರ್, ಎಮ್ ಎಲ್ ಎಗಳಾಗಕ್ಕೂ ಕೂರ್ಗಿನ ಪವರ್ ಇವರೇ. ಕೂರ್ಗಲ್ಲಿ ಏನ್ ಹೇಳ್ತಾರೋ ಅದೇ ಪೊಲೀಸು ಸಹ ಎಮ್ ಎಲ್ ಎಗಳು ಹೇಳ್ದಂಗೆ ಕೇಳ್ತೀರಾ ನೀವು? ಅವ್ರೇನ್ ಆಡಿದ್ದೆ ಆಟ, ಅವ್ರು ಹೇಳಿದ್ದೆ ಆಟ. ಇವರು ಪೊಲೀಸ್ ಸ್ಟೇಷನ್ ಎಲ್ಲ ಇವ್ರದೇ ಯಾವ್ದೋ ಮನೆ ಅಂತ ಮಾಡ್ಕೊಂಡಿದ್ದಾರೆ, ಇವ್ರು ಹೇಳ್ದಂಗೆ ಕೇಳ್ಬೇಕಾ ಹಾಗಾದ್ರೆ? ಏನು ಕರ್ಮಕಾಂಡ?